ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Menaka Mukund. Menaka lifestyle ವ್ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ, ನಮ್ಮ ಆನ್ಲೈನ್ ಸ್ಟೂಡೆಂಟ್ಗಳು ಇವತ್ತು ಬೇಸಿಕ್ ಎಲ್ಲ ಒಂದು ಹೊಲ್ದಿದ್ದಾರೆ, ಅಂದ್ರೆ ಬ್ಲೌಸ್ ಹೊಲ್ಕೊಂಡಿದ್ದಾರೆ. ಬೇಸಿಕ್ ಕ್ಲಾಸ್ ಅವರು ಅವ್ರು ಹಾಕೊಂಡು ಕೂತಿದ್ದಾರೆ. ಹೇಗ್ ಹೊಲ್ದಿದ್ದಾರೆ ಅಂತೇಳಿ ಅವ್ರನ್ನ ತೋರಿಸ್ತಾ ಇದ್ದೀನಿ. ಹೆಂಗ್ ಹೊಲ್ದಿದ್ದಾರೆ ಅಂತೇಳಿ ಖುಷಿಯಾಗಿದ್ದಾರೆ. ಅದ್ರ ಜೊತೆಗೆ ಡಿ ಆನ್ಲೈನ್ ಕ್ಲಾಸಲ್ಲಿ ಲೈ ಅವ್ರ ಕ್ಲಾ ಅವ್ರು ಹೇಗೆ ಹೊಲ್ದಿದ್ದಾರೆ, ಅದಾದ್ಮೇಲೆ ಡಿಸೈನ್ ಕ್ಲಾಸ್ ಅವ್ರು ಹೇಗೆ ಹೊಲ್ದಿದ್ದಾರೆ ಅದನ್ನು ಕೂಡ ತೋರಿಸ್ತೀನಿ. ಅದಾದ್ಮೇಲೆ ನೆಕ್ಸ್ಟ್ ಸ್ವಲ್ಪ ತೋರಿಸ್ತೀನಿ, ಮಿಕ್ಕಿದೆಲ್ಲ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ತೋರಿಸ್ತೀನಿ. ಮಿಸ್ ಮಾಡದೆ ಹೋಗಿ ನೋಡಿ. ಗೊತ್ತಿದೆ ಅಲ್ಲ, ನಮ್ದು ಎರಡು ಮೂರು ಚಾನೆಲ್ ಇದೆ. ಯಾವ್ಯಾವ ಹೇಳಿ? ಭುವನ್ ಟೈಲರಿಂಗ್ ಕ್ಲಾಸ್ ಒಂದು ಚಾನಲ್ಲು, ಇನ್ನೊಂದು ಚೇತನ ಸಾಫ್ ಉದ್ಯೋಗ ಸಂಸ್ಥೆ ಅಂತ ಇನ್ನೊಂದು ಚಾನಲ್ಲು, ಆಮೇಲೆ Menaka lifestyle vlogs channel. ಮೂರು ಚಾನಲ್ ಇದೆ. ಎಲ್ಲದರಲ್ಲೂ ವಿಡಿಯೋಸ್ ಬರ್ತಾ ಇರುತ್ತೆ, ಕಟಿಂಗು ಸ್ಟಿಚಿಂಗ್ ವಿಡಿಯೋಸ್ ಬರ್ತಾ ಇರುತ್ತೆ. ಮತ್ತೆ ನಮ್ಮ ಕ್ಲಾಸಲ್ಲಿ ಏನೆಲ್ಲ ಮಾಡ್ತಾ ಇದೀವಿ ಪ್ರತಿ ಒಂದು ಒನ್ ಬೈ ಒನ್ ಬರ್ತಾ ಇದೆ. ಅದು ನೋಡ್ತೀರಾ ಅಲ್ವಾ? ಖಂಡಿತ ನೋಡಿ, ಮಿಸ್ ಮಾಡಬೇಡಿ, ಒನ್ ಬೈ ಒನ್, ಓಕೆನಾ? ಇವತ್ತು ಎಲ್ಲ ಸ್ಟೂಡೆಂಟ್ಸ್ಗಳು ಏನೇನು ಹೊಲ್ದಿದ್ದಾರೆ ಅಂತೇಳಿ ಸ್ವಲ್ಪ ಪಾರ್ಟ್ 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 ಆಗಿ ತೋರಿಸ್ತೀನಿ. ಬೆಳಗ್ಗೆ ಕ್ಲಾಸಲ್ಲಿ ನಮ್ಮದು ಬೇಸಿಕ್ ಕ್ಲಾಸ್ ಇರುತ್ತೆ. ಬೇಸಿಕ್ ಕ್ಲಾಸ್ ಮುಗಿದ್ಮೇಲೆ ಡಿಸೈನ್ ಕ್ಲಾಸು, ಅದು ಮುಗಿದ್ಮೇಲೆ ಫ್ಯಾಷನ್ ಡಿಸೈನ್ ಕ್ಲಾಸು, ಅದು ಮುಗಿದ್ಮೇಲೆ dress class, one by one ಬಂದು ಬರ್ತಾ ಇರುತ್ತೆ. ಅದಾದ್ಮೇಲೆ ಲೈವ್ ಕ್ಲಾಸ್ ಅವ್ರಿಗೆ ಏನು ಹೇಳ್ಕೊಟ್ವಿ, ಅವ್ರೇನು ಕಲಿತಾ ಇದ್ದಾರೆ, ಆಮೇಲೆ ಅದ್ರ ಜೊತೆಗೆ ವಿಡಿಯೋಸ್ ಕೂಡ ಮಾಡ್ಬೇಕು ಮಾಡಿರ್ತೀವಿ. ಯಾವ್ಯಾವ ವಿಡಿಯೋ ಯಾವ್ಯಾವ ಚಾನೆಲ್ಗೆ ಹಾಕ್ತಿದೀವಿ ಅನ್ನೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಿ. ಈ ವಿಡಿಯೋನ ಕಡೆವರೆಗೂ ನೋಡಿ ನೋಡಿ ಮಿಸ್ ಮಾಡಬೇಡಿ, ಓಕೆನಾ? ಬನ್ನಿ, ಇವತ್ತು ನಮ್ದು ಆನ್ಲೈನಲ್ಲಿ ಬೇಸಿಕ್ ಕ್ಲಾಸ್ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ಹೋಗಿ ನೋಡೋಣ. ಅವ್ರ ಬ್ಲೌಸ್ ಹೊಲ್ಕೊಂಡು ಕಾಯ್ತಾ ಇದ್ದಾರೆ, ಹೆಂಗ್ ಕಾಣಿಸ್ತಾ ಇದೀವಿ ಮ್ಯಾಮ್ ತೋರ್ಸೋಣ ಅಂತೇಳಿ ನೋಡ್ತೀರಲ್ಲ, ಬನ್ನಿ ನೋಡ್ರು ಅಂತೆ.
ಬಂದಿಲ್ಲ, ಎಲ್ಲ ನೀಟಾಗಿ ಕೂತಿದೆ.
ಹಾ, ಎಲ್ಲೂ ಸುತ್ತ ಬಂದಿಲ್ಲ.
ಬಂದಿಲ್ಲ.
Back very good, very good ಕಂದ.
Ma'am ಸ್ಕೇರ್ಟ್.
fitting wise ತಗೊಳ್ಳು, ಫಿಟ್ಟಿಂಗ್ ವೈಸ್ ಗುಡ್, ಚೆನ್ನಾಗಿ ಕೂಡ ಕಾಣಿಸ್ತಿದೆ. ಸ್ಲೀವ್ ರಿಂಕಲ್ಸು ಮತ್ತೊಂದು ಏನು ಕಾಣಿಸ್ತಾ ಇಲ್ಲ, ಚೆನ್ನಾಗಿ ಬಂದಿದೆ ಕೂಡ. ನೇತ್ರ ಕಾಯ್ತಾ ಇದ್ದಾಳಿರೋ, ಅವಳು ಮಾತಾಡ್ಸ್ಕೊಂಡು ಬರ್ತೀನಿ. ಹಾಯ್ ನೇತ್ರ,
ಹಾಂ ಮ್ಯಾಮ್.
ಶನಿವಾರ ಭಾನುವಾರ ಎಷ್ಟು ಬ್ಲೌಸ್ ಹೊಲ್ದಿಯಪ್ಪ?
ಮ್ಯಾಮ್, ಫಸ್ಟ್ ನೀವು ಕಲ್ಸಾಗಿಂದ ನಾಲ್ಕು ಬ್ಲೌಸ್ ಹೊಲ್ದಿದ್ದೀನಿ ಮ್ಯಾಮ್.
ನಾಲ್ಕು ಬ್ಲೌಸ್ ಹೊಲ್ದಿಯಾ, ವೆರಿ ಗುಡ್. ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಬ್ಲೌಸು ಫಿಟ್ಟಿಂಗ್ ಚೆನ್ನಾಗಿದೆ.
ಹಾಂ ಮ್ಯಾಮ್, ಎಲ್ಲ ಚೆನ್ನಾಗಿ ಬಂದಿದೆ ಮ್ಯಾಮ್, ಎಲ್ಲೂ ಏನೂ ಇದಾಗಿಲ್ಲ ಮ್ಯಾಮ್.
ಸೈಡಲ್ಲಿ ಏನಾರು ರಿಂಕಲ್ಸ್ ಬರೋದು ಅದೆಲ್ಲ ಏನಾರ ಇದೆಯಾ ಅನ್ಸುತ್ತಾ ಫೀಲು?
ಇಲ್ಲ ಮ್ಯಾಮ್, ಏನಿಲ್ಲ. ಹಿಂದೆ ಸ್ವಲ್ಪ ಬ್ರಾಡಾಗಿ ತೆಗಿಬೇಕಿತ್ತು ಅಂತ ಅನಿಸ್ತು ಮ್ಯಾಮ್, ಅಷ್ಟೇ.
ಇನ್ ನೆಕ್ಸ್ಟ್ ಟೈಮಲ್ಲಿ ಬ್ರಾಡಾಗಿ ರೌಂಡ್ ಶೇಪ್ ತೆಗಿ. ಇವಾಗ ನೆಕ್ಸ್ಟ್ ಲೈನಿಂಗ್ ಬ್ಲೌಸ್ಗೆ ಹೋಗ್ತೀವಲ್ವಾ, ನೆಕ್ಸ್ಟ್ ನೀಟಾಗಿ ಮಾಡ್ಕೊಳ್ಳಿ.
ಹಾಂ, ಸರಿ.
ವೆರಿ ಗುಡ್ ಪುಟ. ಸರೋಜಾ,
ಎಲ್ಲ
ಸರೋಜಾ ಆಯ್ ಪುಟಿ, ಹೆಂಗಿದೆ ಬ್ಲೌಸು?
ಹಾಯ್ ಮ್ಯಾಮ್.
ಹೆಂಗ್ ಫೀಲ್ ಹೆಂಗಿದೆ?
ಚೆನ್ನಾಗಿ ಬಂದಿದೆ ಮ್ಯಾಮ್.
ಚೆನ್ನಾಗಿ ಬಂದಿದೆ. Good good, very good. ಯಾವ ಯಾವ ಥರ ಶೋಲ್ಡರ್ ಡ್ರಾಪು, ಸೈಡಲ್ಲಿ ರಿಂಕಲ್ಸು ಏನಾದರೂ ಆಗಿದೆಯಾ?
ಏನಿಲ್ಲ ಮ್ಯಾಮ್, ಚೆನ್ನಾಗಿ ಬಂದಿದೆ ಮ್ಯಾಮ್.
ಬ್ಯಾಕಲ್ಲಿ ರೌಂಡ್ ಶೇಪ್ ಎಲ್ಲ?
ಚೆನ್ನಾಗಿ ಬಂದಿದೆ ಮ್ಯಾಮ್.
ಆ ವೆರಿ ಗುಡ್. ಬ್ರಾಡ್ ಇದೆ ರೌಂಡ್ ಶೇಪು, ಆದರೂ ಎಲ್ಲೂ ರಿಂಕಲ್ಸ್ ಆಗಲಿ ಸೈಡ್ ಎಲ್ಲ ಚೆನ್ನಾಗಿ ಬಂದಿದೆ. ಸ್ಲೀವ್ ಹಾರ್ಮೋಲ್ ಅದ್ರ ಕಂಕ್ಳ ಹತ್ರನೂ ಅಷ್ಟೇ, ಯಾವ ರಿಂಕಲ್ಸು ಕಾಣಿಸ್ತಾ ಇಲ್ಲ.
ಇಲ್ಲ ಮ್ಯಾಮ್, ಚೆನ್ನಾಗಿ
ಏನ್ ಅನ್ನಿಸ್ತು? ಆಶನ್ ನೋಡಿ ಎತ್ ನೋಡ್ಕೊಂತ ಅವಳಿಗಂತೂ ಖುಷಿ ಆಗ್ಬಿಟ್ಟಿದೆ ಆಶಂಗೆ. ಏನ್ ಅನ್ಸುತ್ತೆ ಸರೋಜಾ ಫಸ್ಟ್ನೇ ಬ್ಲೌಸು ಹಾಕೊಂಡಾಗ?
ಖುಷಿ ಆಯ್ತು ಮ್ಯಾಮ್. ಚೆನ್ನಾಗಿ ಹೇಳ್ಕೊಡ್ತೀರಾ ಮ್ಯಾಮ್.
ನೀವ್ ಫಸ್ಟ್ ಬ್ಲೌಸ್ ನೀವ್ ಹಾಕೊಂಡಾಗ ಹೊಲ್ಕೊಂಡು ಏನೂ ಗೊತ್ತಿಲ್ದವ್ರು ಬ್ಲೌಸ್ ಹಾಕೊಂಡು ಹೊಲ್ಕೊಳ್ಳೋದಿದೆಯಲ್ಲ.
ತುಂಬಾ ಖುಷಿ ಆಗ್ತದೆ ಮ್ಯಾಮ್.
ಓಕೆ ಕಂದ, ಓಕೆ. ಕಾವ್ಯ, ನೀನ್ ಹಾಕೊಂಡಿಲ್ಲ ಬ್ಲೌಸು ಯಾಕೆ? ಮೈಕ್ ಆಫ್ ಆಗಿದೆ.
ಮ್ಯಾಮ್, ಸೀರೆ ಉಟ್ಕೊಳಕ್ ಬರಲ್ಲ ಮ್ಯಾಮ್ ನಂಗೆ.
ಸೀರೆ ಉಟ್ಕೊಳಕ್ ಬರಲ್ಲ ಅಂತೇಳಿ ನೈಟಿಲ್ಲೇ ಕುತ್ಕೊಂಡ್ಬಿಟ್ಯಾ?
ಹೌದು ಮ್ಯಾಮ್, ಆದ್ರೆ ಬ್ಲೌಸ್ ಎಲ್ಲ ಚೆನ್ನಾಗಿ ಕೂತೈತೆ ಮ್ಯಾಮ್, ಆದ್ರೆ ಸೀರೆ ಉಟ್ಕೊಳಕ್ ಬರಲ್ಲ.
ಬ್ಲೌಸ್ ನಂಗ ಅವೆಲ್ಲ ಗೊತ್ತಿಲ್ಲ, ಹೆಂಗಾದ್ರೂ ಉಡ್ಕೊಂಡ್ ಕುತ್ಕೋಬೇಕು ನೀನ್ ನಾಳೆ.
ನಾಳೆ ಉಟ್ ತೋರಿಸ್ತೀನಿ ಮ್ಯಾಮ್.
ಒನ್ ಅವರ್ ಮುಂಚೆ ರೆಡಿ ಆಗೋ.
ಆಯ್ತು ಮ್ಯಾಮ್.
ಓಕೆ ಓಕೆ,
ಎಲ್ಲ ಕರೆಕ್ಟಾಗಿ ಕೂತೈತೆ ಮ್ಯಾಮ್ ಬ್ಲೌಸು.
ಚೆನ್ನಾಗಿ ಕೂತಿದೆ. ಹ್ಮ್, ವೆರಿ ಗುಡ್ ಪುಟ. ಮಮ್ತಾಸ್, ನಿನ್ ಮಗಳ ಲಂಗ ಬ್ಲೌಸ್ ಹೆಂಗಿತ್ತವ?
ಆಯ್ತಾ ಮ್ಯಾಮ್, ಅವಳಿಗಂತೂ ತುಂಬಾ ಇಷ್ಟ ಆಯ್ತು. ಅದ್ ನೆರಿಗೆ ಹಿಡ್ಕೊಡ್ತೀನಿ ಕೊಡಮ್ಮ ಅಂದ್ರುನು, ಅದು ಒಂಚೂರು ಡಿಸೈನ್ ಐತೆ ಕೊಡಮ್ಮ ಅಂದ್ರು ಕೊಡ್ತಾನೆ ಇಲ್ಲ.
ಕೊಡ್ತ ಹಾಕೊಂಡ್
ಒಂದು ಹನ್ನೆರಡರಿಂದ ಹದಿಮೂರು ವರ್ಷದ ವಿಡಿಯೋ ಹಾಕಿದ್ರಲ್ಲ ಮೇಡಮ್, ಅದನ್ನೇ ನೋಡ್ಕೊಂಡ್ ಮಾಡ್ದೆ.
ತುಂಬಾ ಚೆನ್ನಾಗಿ ಬಂದಿದೆ, ನೋಡಿದೆ ಫೋಟೋಸು, ತುಂಬಾನೇ ಚೆನ್ನಾಗಿ ಬಂದಿದೆ.
ಹ್ಮ್, ಚೆನ್ನಾಗಿ.
ವೆರಿ ಗುಡ್.
ಹ್ಮ್.
ಸರಿ ಕಣ್ರೋ, ಓಕೆ. ಒಟ್ಟು ನಿಮ್ಗೆ ಇವತ್ತಿನ ಬ್ಲೌಸ್ ಹಾಕೊಂಡು ಎಲ್ಲರೂ ಖುಷಿಯಾಗಿ ಕೂತಿದ್ದೀರಾ. ನಾಳೆಯಿಂದ ಲೈನಿಂಗ್ ಬ್ಲೌಸ್ ಇರುತ್ತೆ, ಅದಾದ್ಮೇಲೆ ಒಂದು ಬಾಕ್ಸ್ ಡಿಸೈನ್ ಹೇಳ್ಕೊಡ್ತೀನಿ ನೀಟಾಗಿ. ಸೈಜ್ ವೈಸ್ ಇಂದ ನೋಟ್ಸ್ ಕಳ್ಸಿದ್ದೀನಲ್ವಾ ನಿಮಗೆ? ತರ್ಟಿ ಸೆವೆನ್ ಇವ್ರದ್ದು ಚೆಸ್ಟ್ ಮೆಜರ್ಮೆಂಟ್, ಇವ್ರದ್ದು ಬರಿಬೇಡಿ, ನಿಮ್ಮ ನಿಮ್ಮದು ಬರೀರುವಂತೆ. ಫಸ್ಟ್ ಒನ್ನು ಎದೆಯ ಸುತ್ತಳತೆ, ಇವ್ರದ್ದು ಬಂದು ತರ್ಟಿ ಸೆವೆನ್ ಇದೆ. ನಿಮ್ಮ ನಿಮ್ಮ ಅಳತೆ ತಗೊಂಡು ನೀವು ಬರ್ಕೋಬೇಕು, ಓಕೆನಾ? ಕಸ್ಟಮರ್ ಯಾರೇ ಬಂದ್ರು ಕೂಡ ನೆಕ್ಸ್ಟ್ ಎಲ್ಲ ಲೈನಿಂಗ್ ಬ್ಲೌಸು ಪ್ಲೈನ್ ಬ್ಲೌಸ್ ಕಲಿತಾ ಇದ್ದೀರಲ್ಲ, ಹೊಲ್ದಿರೋರೆಲ್ಲ ನೀವು ನೆಕ್ಸ್ಟು ಈ ಥರ ಅಳತೆ ತಗೋಬೇಕು. ಚೆಸ್ಟ್ ಮೇಲೆ ಇಡಬೇಕು, ಒಂದೇ ಒಂದು ಬೆಳ್ಳು ಮಾತ್ರ ಒಳಗಡೆ ಹೋಗಿರ್ಬೇಕು. ಜಾಸ್ತಿ ಲೂಸ್ ತಗೊಂತು ಅಂದ್ರೆ ಇಲ್ಲೆಲ್ಲ ಲೂಸ್ ಬರುತ್ತೆ. ಇದು ಇಂಪಾರ್ಟೆಂಟ್ ಮ್ಯಾಮ್. ಬ್ಲೌಸ್ ಎಲ್ಲ ಹೊಲಿತೀವಿ ಲೂಸ್ ಆಗುತ್ತೆ ಅಂದ್ರೆ ಮೆಜರ್ಮೆಂಟ್ ಸರಿ ಇಲ್ದಾಗ ಲೂಸ್ಗಳು ಬರುತ್ತೆ. ಫಸ್ಟ್ ಒನ್ ಆಯ್ತಾ? ಸೆಕೆಂಡ್ ಒನ್ ಬೆನ್ನು ಕಂದ ಬ್ಯಾಕ್ ಲೆಂತ್, ಭುಜದಿಂದ ಪಟ್ಟಿ ಪೀಸಿನ ಹೊರಗೆ, ಸಾರಿ ಭುಜದಿಂದ ಬೆನ್ನಿನ ಉದ್ದ. ಇಲ್ಲಿ ಅವ್ರಿಗೆ ಎಷ್ಟು ಬೇಕು ಉದ್ದ, ಈ ತರ ಟಚ್ ಮಾಡಿ ತೋರಿಸ್ಬೇಕು.
ಓಕೆನಾ? ಟಚ್ ಮಾಡಿ ತೋರಿಸ್ಬೇಕು. ಕೆಲವರಿಗೆ ಕಮ್ಮಿ ಬೇಕಿರುತ್ತೆ, ಜಾಸ್ತಿ ಬೇಕಿರುತ್ತೆ. ನೋಡ್ಕೊಂಡಾಗ ಇವ್ರಿಗೆ ಬೆನ್ನಿನ ಉದ್ದ ಹದಿನಾಲ್ಕು ಇಟ್ಟರೆ ಸಾಕಾಗುತ್ತೆ. ಪ್ಲಸ್ ಒಂದು ಇಂಚ್ ಎಕ್ಸ್ಟ್ರಾ ಲೈನಿಂಗ್ ಬ್ಲೌಸ್ಗೆ, ಪ್ಲೈನ್ ಬ್ಲೌಸ್ಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ಕೊಟ್ಟು ಹೊಲಿಬೇಕು. ಇದು ಕಾಣಿಸ್ತಾ ಇದೆಯಲ್ವಾ ಬೆನ್ನಿನ ಉದ್ದ ತಗೊಳ್ಳೋದು? ಇಲ್ಲಿ ಕಾಣಿಸ್ತಾ ಇದೆಯಲ್ವಾ? ಓಕೆ ಓಕೆ ನೆಕ್ಸ್ಟ್ ಅದಾದ್ಮೇಲೆ ಇದು ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜನ ಅಳತೆ ತಗೊಂಡು ಇಟ್ಕೊಳ್ಳಿ. ಇವರ ಭುಜದ ಅಳತೆ ಹದಿನೈದು ಬರುತ್ತೆ. ಓಕೆ, ಇವರ ಭುಜದ ಅಳತೆ ಹದಿನೈದು ಬಂದಿರುತ್ತೆ. ಅದಾದ್ಮೇಲೆ ಫ್ರಂಟ್ ಡೀಪು ಮತ್ತೆ ಬ್ಯಾಕ್ ಡೀಪು. ಈ ತರ ಬ್ಯಾಕಲ್ಲೇ ಇರ್ತೀರಲ್ವಾ, ಅವಾಗ ಬೆನ್ನಿನ ಡೀಪ್ ಎಷ್ಟು ಬೇಕು, ಬ್ಯಾಕ್ ಡೀಪು ಈ ತರ ಇಲ್ಲಿ ಇಲ್ಲಿ ಶೋಲ್ಡರ್ ಇಲ್ಲಿರುತ್ತೆ, ಶೋಲ್ಡರ್ ಹತ್ರನೇ ನೀವು ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಡೀಪ್ ಎಷ್ಟು ಬೇಕು ಅಂತ ನೀವು ಅಳತೆ ತಗೋಬೇಕು. ಹತ್ತು ಬೇಕಾ, ಹತ್ತುವರೆ ಬೇಕಾ, ಹನ್ನೊಂದು ಬೇಕಾ, ಎಷ್ಟು ಬೇಕೋ ಅಷ್ಟನ್ನ ಅಳತೆ ತಗೋಬೇಕು. ಅದಕ್ಕೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು ಶೋಲ್ಡರ್ ಅಟ್ಯಾಚಿಂಗಿಗೆ. ಮತ್ತೆ ಕೆಲವರು ಇಲ್ಲ ನಾನು ಡೀಪ್ ಹಾಕ್ತೀನಿ ಹಾಕ್ಕೊಡಿ ಅಂತಾರೆ, ಹಿಂಗೆ ಹನ್ನೊಂದು ಹನ್ನೊಂದೂವರೆ ಹನ್ನೆರಡೆಲ್ಲ ಹಾಕ್ತೀನಿ ಅಂತಾರೆ. ಅಷ್ಟೆಲ್ಲ ಇಟ್ಕೊಂಡ್ರೆ ಒಳಗಡೆ ಕಾಣಿಸುತ್ತೆ. ಅದಕ್ಕೆ ನಾವು ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು, ಇಷ್ಟು ಡೀಪ್ ಇದೆ ಸಾಕಾ ಅಂತ. ಓಕೆನಾ? ಇಷ್ಟಿದೆ ಓಕೆ ಅಂತ ಅಂದಮೇಲೆ ಆ ಮೆಜರ್ಮೆಂಟ್ನ ಬರೆದಿಟ್ಕೋಬೇಕು. ನೆಕ್ಸ್ಟ್ ಫ್ರಂಟ್ ಡೀಪ್ ಇಲ್ಲಿಂದ ಸೇಮ್ ಭುಜದಿಂದ ಇಲ್ಲಿವರೆಗೂ ಈ ರೀತಿ ತಗೋಬೇಕು. ಇಲ್ಲಿ ಎಷ್ಟಿದೆ, ಆರೂವರೆ ಬೇಕಾ, ಏಳು ಬೇಕಾ, ಏಳುವರೆ ಬೇಕಾ? ಇಲ್ಲೂ ಕೂಡ ಅಷ್ಟೇ ಅವ್ರು ಹಾಕೊಳ್ತಾರಲ್ವಾ, ಹಿಂಗೆ ಇಟ್ಕೊಂಡು ತೋರಿಸ್ಬೇಕು ಅದು ಎಲ್ಲಿವರೆಗೂ ಬರುತ್ತೆ ಅಂತ. ಇದಾದ್ಮೇಲೆ ಬರ್ಕೊಂಡು ಇಟ್ಕೋಬೇಕು ಡೀಪ್ನ, ಫ್ರಂಟ್ ಟು ಡೀಪ್ ಇದು ಈ ರೀತಿ ತಗೋಬೇಕು. ಅದಾದ್ಮೇಲೆ ಫ್ರಂಟ್ ಲೆಂತು ತುಂಬಾ ಇಂಪಾರ್ಟೆಂಟು, ನೀವು ನೋಡ್ಕೊಳ್ಳಿ, ಇದನ್ನ ಯೂಟ್ಯೂಬ್ಗೆ ಹಾಕ್ತಾ ಇದ್ದೀನಿ. ಫ್ರಂಟ್ ಲೆಂತು ತುಂಬಾ ಇಂಪಾರ್ಟೆಂಟು. ಇಲ್ಲಿಗೆ ನಿಮಗೆ ತುಂಬಾ ಜನಕ್ಕೆ ಪ್ರಾಬ್ಲಮ್ ಬರುತ್ತೆ. ಕಾರಣ ಏನಕ್ಕೆ ಅಂತಂದ್ರೆ ಅಳತೆ ಬ್ಲೌಸ್ ಅಲ್ಲಿ ಈ ಪಾಯಿಂಟ್ ಕಡಿಮೆ ಕೊಟ್ಬಿಟ್ಟಿರ್ತಾರೆ. ನೀವು ಹೊಲ್ದಾಗ ಏನಾಗುತ್ತೆ, ಹೊಲ್ದ ಬ್ಲೌಸ್ಗಳು ಚೆಸ್ಟ್ ಮೇಲೆ ಬಂದು ಕುತ್ಕೊಳ್ಳುತ್ತೆ, ಆವಾಗ ಬ್ಲೌಸ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಭುಜ ಹಿಂಗೆ ಇಟ್ಕೊಂಡು ಫ್ರಂಟ್ ಲೆಂತ್ ಈ ರೀತಿ ಅಳತೆ ತಗೋಬೇಕು. ಈ ಪಾಯಿಂಟ್ ಅಲ್ಲಿ ಒಂದ್ ಕಾಲ್ ಇಂಚಸ್ ಅಲ್ಲಿ ಚೇಂಜಸ್ನ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಓಕೆ, ಯಾಕೆಂದ್ರೆ ಕೆಲವ್ರದ್ದು ತೋಳು ತುಂಬಾ ದಪ್ಪ ಇರ್ತವೆ, ಅಂತವ್ರ ನೋಡ್ಕೊಂಡು ಇಲ್ಲಿ ಮಾಡ್ಬೇಕು. ಇದು ಬ್ಯಾಕು, ಇದು ಫ್ರಂಟ್. ಬ್ಯಾಕ್ ಅಲ್ಲಿ ಒಂದ್ ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಬೇಕು. ಫ್ರಂಟ್ ಅಲ್ಲಿ ಅರ್ಧ ಇಂಚ್ ಇಟ್ಕೊಂಡು ಈ ತರ ಎಕ್ಸ್ಟ್ರಾ ಕಟಿಂಗ್ ಮಾಡಬೇಕು. ಇಲ್ಲೂ ಅರ್ಧ ಇಂಚು, ಇಲ್ಲೂ ಅರ್ಧ ಇಂಚು, ಇಲ್ಲೂ ಅರ್ಧ ಇಂಚು.
ಎರಡು ಕಾಲು, ಇಲ್ಲಿ ಮೂರು ಕಾಲು, ಇಲ್ಲಿ ಐದೂವರೆ ಬರಬೇಕು.
ಹ್ಮ್ ಐದು ಕಾಲು ಬರಬೇಕು ಪುಟ, ಐದು ಕಾಲು. ತೋಳೇನಾದ್ರೂ ಅವ್ರಿಗೆ ದಪ್ಪ ಇದ್ರೆ ಐದೂವರೆ ಬರುತ್ತೆ,
ದಪ್ಪ ಇದ್ರೆ ಕೆಳಗೆ ಬರಬೇಕು.
ಲೈವ್ ಕ್ಲಾಸ್ ಅವ್ರಿಗೆ ಬಾಡಿ ಮೆಜರ್ಮೆಂಟ್ ತೊಗೊಳೋದು ಹೇಗೆ, ಅದು ತೊಗೊಂಡಿರೋದನ್ನ ಮಾರ್ಕ್ ಹಾಕೋದು ಹೇಗೆ ಅಂತ ಅವ್ರಿಗೆಲ್ಲ ಹೇಳ್ಕೊಟ್ಟೆ.
ಸಣ್ಣ ಇದ್ರೆ
ಎಲ್ರೂ ನೀಟಾಗಿ ನೋಡಿಕೊಂಡು ಅವರು ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋ ಬ್ಲೌಸ್ನ ಮಾರ್ಕ್ ಹಾಕಿ ಕಟ್ ಮಾಡ್ತೀವಿ ಅಂತ ಹೋದರು. ನೆಕ್ಸ್ಟ್ ಅವರೆಲ್ಲ ಹೊಲ್ದಿರೋ ಬ್ಲೌಸು ನಾಳೆ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ನಾಳೆ ಎಲ್ಲ ತೋರಿಸ್ತೀನಿ, ಮಿಸ್ ಮಾಡದೆ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲ್ಗೆ ಹೋಗಬೇಕು, ನೋಡಬೇಕು, ಓಕೆನಾ? ನೆಕ್ಸ್ಟು ಲೈನಿ ಡಿಸೈನ್ ಕ್ಲಾಸ್ ಅವರು ಹೇಗೆ ಹೊಲ್ದಿದ್ದಾರೆ ಅಂತೇಳಿ ತೋರಿಸ್ತಾ ಇದ್ದೀನಿ, ಬನ್ನಿ. ಅವ್ರುಗಳು ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ, ಅದನ್ನು ತೋರಿಸೋಣ.
ಇದೆಲ್ಲ ನಿಮ್ಗಳಿಗೆ ಇದು ನೇತ್ರ ಹೊಲ್ದಿರೋ ಡಿಸೈನು ತುಂಬಾನೇ ಚೆನ್ನಾಗಿ ಹೊಲ್ದಿದ್ದಾರೆ. ಇನ್ನು ಹಳೆ ಡಿಸೈನ್ಸ್ ಫಸ್ಟ್ ಹೊಲ್ದಿದ್ದೆಲ್ಲ ಎಲ್ಲೋಯ್ತೋ, ಹಾಕಿದ್ಯಾ?
ಮ್ಯಾಮ್ ಇದೇ ಫಸ್ಟ್
ಹಾಕಿರೋದು ನಾನು ಊರಿಗೆ ಹೋಗಿದ್ದೆ.
ಆ ಊರಿಗೆ ಹೋಗಿದ್ದೆ, ರಜೆ ಮಾಡಿದ್ಯಾ? ಮಾಡಿಲ್ಲ. ಇವೆರಡು ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಫಿನಿಶಿಂಗ್ ವೈಸ್ ಮಾತ್ರ ಗುಡ್. ಇನ್ನು ಕಂಪ್ಲೀಟ್ ಮಾಡಬೇಕು ಪುಟ. ವೆರಿ ಗುಡ್, ವೆರಿ ಗುಡ್ ಪುಟಿ. ಮಹೇಶ್ವರಿ ಮಹೇಶ್ವರಿ ಹೊಲ್ದಿರೋ ಡಿಸೈನ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಬಟಲ್ ಫ್ರೈ ಹೇಳಿದ್ದೆ, ಬಟಲ್ ಫ್ರೈ ಜೊತೆಗೆ ಬೋ ಡಿಸೈನ್ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಹೇಳು ಮಹೇಶ್ವರಿ,
ಮ್ಯಾಮ್.
ಹೇಳು ಕಂದ. ವೆರಿ ವೆರಿ ಗುಡ್, ತುಂಬಾ ಚೆನ್ನಾಗಿ ಮಾಡಿದ್ಯಾ.
ನಂದೇ ಮಾಡಿದ್ದೀನಿ ಮ್ಯಾಮ್, ಯಾರ್ದು ಹೊಲ್ದಿಲ್ಲ. ನಮ್ಮ ಅತ್ತೆ ಅವ್ರದ್ದು ಹೊಲ್ದಿದ್ದೆ, ಬರ್ಲಿಲ್ಲ.
ಓಕೆ,
ಮತ್ತೆ ನಿಮ್ ವಿಡಿಯೋ ನೋಡಿ ಮತ್ತೆ ಕರೆಕ್ಷನ್ ಮಾಡ್ಕೊಂಡೆ.
ಮಾಡ್ಕೊಂಡ
ತಪ್ಪು ವಿಡಿಯೋ ಎಲ್ಲ ನೋಡಿ ನಾನು ತಪ್ಪು ಏನಾದ್ರು ಮಾಡಿದ್ದೀನಿ ಅಂತ ಗೊತ್ತಾಯ್ತು ಮ್ಯಾಮ್. ಮತ್ತೆ ಸರಿ ಮಾಡ್ಕೊಂಡೆ.
ಇವಾಗ ಸರಿ ಮಾಡ್ಕೊಂಡೆ. ಓಕೆ, ಇವರು ನಂಜನಗೂಡು ಅಲ್ಲ ಕಂದ ನಿಂದು? ಆ ಓಕೆ, ನಂಜನಗೂಡಿಂದ ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ಆನ್ಲೈನಲ್ಲಿ ಕಲಿಬೋದಾ ಕಲಿಬೋದಾ ಅಂತ ಕೆಲವು ಕೆಲವರು ಕ್ವಶನ್ ಮಾರ್ಕ್ ಹಾಕೊಂಡು ಅಲ್ಲೇ ಕೂತಿರ್ತಾರೆ. ನೀವೆಲ್ಲ ಕಲಿತು ವೆರಿ ಗುಡ್ ಅಂತೇಳಿ ಕಸ್ಟಮರ್ ಮುಂದೆ ಮುಂದೆ ಹೋಗ್ತಾ ಹೊಲಿರುವಂತೆ. ಹೌದು ನೋಡಿ, ಅಲ್ಲಿ ಏನೂ ಗೊತ್ತಿಲ್ಲ ಮೇಡಮ್, ನಂಗೆ ಪ್ಲೈನ್ ಬ್ಲೌಸ್ ಅಷ್ಟೇ ಹೊಲಿತೀನಿ, ಬೇರೆ ಯಾರಿಗೂ ಹೊಲ್ದಿಲ್ಲ, ಧೈರ್ಯ ಸಾಕಾಗ್ತಾ ಇಲ್ಲ, ಮತ್ತೆ ಡಿಸೈನ್ಸ್ ಕಲಿಬೇಕು ಅಂತ ಸೇರ್ಕೊಂಡು ನೋಡಿ ಇದೇ ಡಿಸೈನ್ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ವೆರಿ ಗುಡ್ ಕಂದ. ಈಗ ಹೆಂಗೆ ಧೈರ್ಯ ಬಂದಿದ್ಯಾ?
ಹ್ಮ್ ಇವಾಗ ಧೈರ್ಯ ಬಂದಿದೆ ಮ್ಯಾಮ್. ಮೊದ್ಲು ಭಯ ಆಗ್ತಿತ್ತು ಕಟ್ ಮಾಡಕ್ಕೆ, ಇವಾಗ ಎಲ್ಲ ನೋಡಿ ನಮ್ಗೆ ಧೈರ್ಯ ಬಂತು.
ಹಾ, ಧೈರ್ಯ ನಮ್ಮ ನೋಡಿದ ತಕ್ಷಣ ಧೈರ್ಯ ಬಂದ್ಬಿಡ್ತಾ?
ಯಾಕೆಂದ್ರೆ ಖುಷಿ ಖುಷಿಯಾಗಿ ಹೇಳ್ಕೊಡ್ತಾರೆ, ಏನೇ ಡೌಟ್ ಇದ್ರೇನು ಬೇಜಾರಿಲ್ಲದೆ.
ಹೌದು ಕಂದ, ಹಂಗ್ ಖುಷಿಯಾಗಿ ಹೇಳ್ಕೊಟ್ರೆ ನೀವು ಫ್ರೀಯಾಗಿ ಕಲಿಯಕ್ ಸಾಧ್ಯ ಇಲ್ಲ. ಸ್ಟ್ರಿಕ್ಟ್ ಟೈ ಸಿಟ್ ಮಾಡ್ಕೊಂಡು ಹೇಳ್ಕೊಟ್ರೆ ನೀವು ಭಯದಿಂದ ಕೇಳಕ್ಕೆ ಹೋಗಲ್ಲ ಡೌಟ್ನ. ಹೌದು, ವೆರಿ ಗುಡ್ ಪುಟ, ತುಂಬಾ ಚೆನ್ನಾಗಿ ಮಾಡಿದ್ಯಾ. ಶ್ರೀದೇವಿ ಇಲ್ಲೊಂದು ಕಳ್ಸಿದ್ಯಾ, ವೆರಿ ಗುಡ್ ಶ್ರೀದೇವಿ, ಇಲ್ಲೊಂದು ಮಾಡಿದ್ಯಲ್ಲ ಡೈಮಂಡ್, ತುಂಬಾ ಚೆನ್ನಾಗಿ ಬಂದಿದೆ.
ಹಾ ಮ್ಯಾಮ್, ಅದು ಬೆಳಗ್ಗೆ ಮಾಡಿರೋದು ಮ್ಯಾಮ್.
ಹಾ, ಚೆನ್ನಾಗಿ ಬಂದಿದೆ. Okay, next Salma. Salma,
ಹಾ, ಕೇಳ್ತಾ ಇದ್ದೀನಿ ಮ್ಯಾಮ್.
ಆ ವೆರಿ ಗುಡ್, ಚೆನ್ನಾಗಿ ಮಾಡಿದ್ಯಾ.
Thank you ma'am.
ಹ್ಮ್, ತುಂಬಾ ಚೆನ್ನಾಗಿ ಬಂದಿದೆ, ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ.
Thank you ma'am.
ಅರ್ಥ ಆಗತ್ತಾ ಇವಾಗ ಹೇಳೋದು? ನಾನೆಲ್ಲ ಹೇಳೋದು ನಿಮ್ಗೆ ಅರ್ಥ ಆಗತ್ತಾ?
ಹಾ, ಭಾಳ ಚಲೋ ಅರ್ಥ ಆಗುತ್ತೆ ಮ್ಯಾಮ್.
ಬಹಳ ಚಲೋ ಅರ್ಥ ಆಗತ್ತೆ, ಏನು ಡೌಟ್ ಇಲ್ಲ?
ಇಲ್ಲ ಮ್ಯಾಮ್.
ಡೌಟ್ ಇಲ್ಲ. ಹ್ಮ್, good, very good.
ಇನ್ನೂ ತುಂಬ ಜನ ಒಳ್ಳೆ ಡಿಸೈನ್ ಹೊಲ್ದಾಕಿದ್ದಾರೆ. ಅದೆಲ್ಲ ಭುವನ್ ಟೈಲರಿಂಗ್ ಕ್ಲಾಸ್ ಚಾನಲ್ಲಿ ಸಪ್ರೇಟ್ ವಿಡಿಯೋ ಇದೆ, ಅದು ನೋಡಿ ಎಷ್ಟು ಚೆನ್ನಾಗಿ ಹೊಲ್ದಿದ್ದಾರೆ. ಅವ್ರ ಅನಿಸಿಕೆ ಏನು, ಕೇವಲ ಟೆನ್ ಡೇಸಲ್ಲಿ ಇದೆಲ್ಲ ಹೊಲ್ದಿರೋದು, ತುಂಬ ಚೆನ್ನಾಗಿ ಹೊಲ್ದಿದ್ದಾರೆ. ನೆಕ್ಸ್ಟ್ ಎಲ್ಲ ಹೊಸ ಹೊಸ ಡಿಸೈನ್ಸ್ ಬರ್ತಾ ಹೋಗುತ್ತೆ. ಈಗ ನೆಕ್ಸ್ಟು ಬೇಸಿಕ್ ಆಯಿತು, ಲೈವ್ ಕ್ಲಾಸ್ ಆಯಿತು, ಡಿಸೈನ್ ಕ್ಲಾಸ್ ಆಯಿತು. ನೆಕ್ಸ್ಟು ಬೋಟಿಕ್ ಕ್ಲಾಸ್ ಅಂದರೆ ಫ್ಯಾಷನ್ ಡಿಸೈನ್ ಕೋರ್ಸ್. ಅವ್ರಿಗೇನು ಹೇಳ್ಕೊಡ್ತಾ ಇದ್ದೀನಿ ನೋಡ್ತೀರಾ? ಬನ್ನಿ ತೋರಿಸ್ತೀನಿ.
ಇವಾಗ ನಮಗೆ ಟ್ರೆಂಡಿಂಗ್ ಅಲ್ಲಿ ಇರೋದು ಬೋಟ್ ನೆಕ್, ಓಕೆನಾ? ಇದು ವಿಡಿಯೋಸ್ ಕೂಡ ನಿಮ್ಗೆ ಕಳಿಸ್ಕೊಡ್ತೀನಿ ನಾನು. ಬೋಟ್ ನೆಕ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಮೆಜರ್ಮೆಂಟ್ ತಗೊಳ್ಳೋದು. ಬಾಡಿ ಮೆಜರ್ಮೆಂಟ್ ತಗೊಂಡು ನೀವು ಕಸ್ಟಮರ್ಗೆ ಹೊಲ್ಕೊಡ್ಬೇಕು. ಲೈವ್ ಬನ್ನಿ, ಅಲ್ಲಿ ಕುತ್ಕೊಂಡು ಮತ್ತೊಮ್ಮೆ ಹೇಳ್ಕೊಡ್ ಬಾಯ್ ಬಾಯ್ ಬಾಯ್.
ಒಂದು ನಿಮಿಷ ಆಫ್ ಮಾಡ್ಕೊಂಬ. ಲೈವಲ್ಲಿ ಬಂದ್ರು ಅಲ್ಲಿ ಇಲ್ಲಿ ಕುತ್ಕೊಂಡು ಮ್ಯಾಮ್ ನಾನು ಬ್ಯುಸಿ ಇದ್ದೆ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ಒದೆ ಕೊಡ್ತೀನಿ. ಓಕೆ ಹೇಮವ್ರೆ, ಕೇಳಿಸ್ತಾ ಇದೆಯಾ ನಾನು ಹೇಳ್ತಾ ಇರೋದು? ಇವಾಗ ನಾನು ಹೇಳೋದು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇವಾಗ ನಿಮಗೆ ತುಂಬಾ ಟ್ರೆಂಡಿಂಗ್ ಓಡ್ತಾ ಇರೋದು ಯಾವುದು? Boat neck. Boat neck back ಡಿಸೈನ್ಗಳು ತುಂಬಾ ಓಡ್ತಾ ಇದೆ. ಇವಾಗ ನಾರ್ಮಲ್ ಡಿಸೈನ್ಗಳು ತುಂಬಾ ಕಮ್ಮಿ ಆಗಿದೆ. ಅದಕ್ಕೆ ಗ್ರ್ಯಾಂಡ್ ಡಿಸೈನ್ಸ್ನ ನಿಮಗೆ ನಾರ್ಮಲ್ ಡಿಸೈನ್ ನಾನು ಹೇಳ್ಕೊಟ್ಟಿಲ್ಲ, ಎಲ್ಲ ಗ್ರ್ಯಾಂಡ್ ಡಿಸೈನ್ಸ್ನ ಹೇಳ್ಕೊಟ್ಟಿರೋದು. ಬೋಟ್ ನೆಕ್ ಅಲ್ಲಿ ಬ್ಯಾಕ್ ಡಿಸೈನ್ ಅಲ್ಲಿ ಮೆಜರ್ಮೆಂಟ್ ಎಲ್ಲ ಚೇಂಜಸ್ ಆಗುತ್ತೆ. ಇವಾಗ ಹೇಳೋದ್ನ ತುಂಬಾ ಗಮನ ಇಟ್ಟು ಕೇಳಬೇಕು. ಮೆಜರ್ಮೆಂಟ್ ತಗೊಳ್ಳೋದು ನಾರ್ಮಲ್ ಬ್ಲೌಸ್ ಅಲ್ಲಿ ತಗೊಳೋ ತರ ತಗೊಳೋದ್ಕಿಂತ ಇದು ಶೋಲ್ಡರ್ ತುಂಬಾ ಇಂಪಾರ್ಟೆಂಟ್ ಬೋಟ್ ನೆಕ್ ಬ್ಲೌಸ್ಗೆ.
ಬೋಟ್ ನೆಕ್ ಬ್ಲೌಸಿಗೆ.
ಇದರಲ್ಲಿ ನಾರ್ಮಲ್ ಬ್ಲೌಸ್ ಅಲ್ಲಿ ಸಣ್ಣ ಪುಟ್ಟ ಒಂದು ಪಾಯಿಂಟ್ ಹೆಚ್ಚು ಕಮ್ಮಿ ಆದ್ರೂ ಬ್ಲೌಸ್ಗಳು ಬಂದ್ಬಿಡತ್ತೆ. ಇದರಲ್ಲಿ ಬ್ಲೌಸ್ ಅಲ್ಲಿ ಶೋಲ್ಡರ್ ಟು ಶೋಲ್ಡರ್ ಮೆಜರ್ಮೆಂಟ್ ಕರೆಕ್ಟಾಗಿ ತಗೋಬೇಕು. ಸರಿಯಾಗಿ ತಗೊಳ್ಳಿಲ್ಲ ಅಂದ್ರೆ ನೀವು ಹೊಲಿಯೋ ಬ್ಲೌಸು ತುಂಬಾ ಟೈಟ್ ಆಗೋದು, ಬ್ಯಾಕ್ ಅಲ್ಲಿ ಉಕ್ಸ್ ಹಾಕೊಳ್ಳೋ. ಕೆಲವೊಂದ್ಸಲ ನೀವೆಲ್ಲ ಬ್ಲೌಸ್ಗಳು ಹೊಲ್ದಿರ್ತೀರಾ, ಬೋಟ್ ನೆಕ್ ಬ್ಲೌಸ್ಗಳು ಉಕ್ಸ್ ಹಾಕೊಳಕ್ ಬರಲ್ಲ. ಇಲ್ಲಿ ನಾವು ಬಟನ್ಸ್ ಹಿಂಗ್ ಹಾಕಿರ್ತೀವಲ್ಲ, ಅದು ಉಕ್ಸ್ ಹಾಕಕ್ ಬರಲ್ಲ, ಅದು ತುಂಬಾ ಟೈಟ್ ಆಗುತ್ತೆ ಅಂತೇಳಿ ಕಸ್ಟಮರ್ಗಳು ಕೊಟ್ಟಿರ್ತಾರೆ. ಏನಕ್ಕೆ ಅಂತಂದ್ರೆ ನೀವು ಬಾಡಿ ಮೆಜರ್ಮೆಂಟ್ ತಗೊಂಡೇ ಮಾಡ್ಕೊಟ್ಟಿರ್ತೀರ ಕರೆಕ್ಟಾಗಿ. ನೋಡಿ, ಶೋಲ್ಡರ್ ಟು ಶೋಲ್ಡರ್, ಭುಜದಿಂದ ಭುಜ ಕೈಕಲ್ಲ ಹೀಗೆ ಇಟ್ಕೋಬೇಕು.
ಮ್ಯಾಮ್ ರೀ.
ಏನಮ್ಮ
ಈಗ ನಮ್ಮ ಕಡೆ ರೀ ಮ್ಯಾಮ್ ರೀ, ಬರೇ ಅದು ಅಳತೆ ಜಂಪರ್ ಕೊಡ್ತಾರೆ ರೀ ಮ್ಯಾಮ್ ರೀ, ಹಂಗೆ ಕೊಡಲ್ಲ ರೀ ಈಗ ನೈಟಿಗೆ.
ಅಳತೆ ಜಂಪರ್ ಕೊಟ್ಟಾಗ ಹೇಗ್ ಮಾಡ್ಬೇಕು ಅನ್ನೋದು ಕೂಡ ನಾನು ಹೇಳ್ಕೊಡ್ತೀನಿ. ಆ ಬೋಟ್ ನೆಕ್ಕಿಗೆ ಆದಷ್ಟು ಬಾಡಿ ಮೆಜರ್ಮೆಂಟ್ ತಗೊಂಡು ಬೋಟ್ ನೆಕ್ ಅಲ್ಲಿ ಹೊಲ್ಕೊಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಕಾರಣ ಏನಕ್ಕೆ ಅಂದ್ರೆ ಅಳತೆ ಬ್ಲೌಸ್ ಅಲ್ಲಿ ಹಾಫ್ ಹಾಫ್ ಇಂಚು ಹೆಚ್ಚು ಕಮ್ಮಿ ಇರುತ್ತೆ. ಅವರ ಅಳತೆ ಬ್ಲೌಸ್ ಸರಿ ಇಲ್ಲ ಅಂತಂದ್ರೆ ನೀವು ಹೊಲ್ಕೊಡೋ ಬ್ಲೌಸ್ ಕೂಡ ಸರಿ ಬರಲ್ಲ. ಕಸ್ಟಮರ್ ಕೊಡಕ್ ಬಂದೇ ಬರ್ತಾರೆ, ಒಂದ್ ನಿಮಿಷ ಹಿಂಗ್ ತಗೊಳ್ಳಿ ಅಳತೆನಾ.
ನನಗೆ ಅದು ಗೊತ್ತಾಗವಲ್ದು ಮ್ಯಾಮ್ ರೀ, ಎಲ್ಲಿಂದ ಎಲ್ಲಿಗೆ ಏನು ಹಿಡಿಬೇಕಂತ ಮ್ಯಾಮ್ ರೀ.
ಇವಾಗ ನಾನು ಕಾಣಿಸ್ತಿದ್ದೀನೇನ್ರಿ? ನೋಡ್ರಿ, ಇಲ್ಲಿ ಭುಜ ಮೇನ್ ತುಂಬಾ ಇಂಪಾರ್ಟೆಂಟ್ ಬೋಟ್ ನೆಕ್ಕಿಗೆ. ಇವೆರಡು ಟಚ್ ಮಾಡತ್ತೀವಿ ನೋಡಿ. ಈ ಎರಡು ಟಚ್ ಮಾಡಿದಾಗ ಒಂದು ಮೂಳೆ ಬರುತ್ತಲ್ಲ, ಆ ಎರಡು ಮೂಳೆನ ಕರೆಕ್ಟಾಗಿ ಇಟ್ಕೋಬೇಕು. ಭುಜದಿಂದ ಭುಜ, ಈ ಶೋಲ್ಡರ್ ಟು ಶೋಲ್ಡರ್. ಕೆಲವ್ರದ್ದು ಚೆಸ್ಟ್ ಮೆಜರ್ಮೆಂಟ್ ದಪ್ಪ ಇರುತ್ತೆ, ಶೋಲ್ಡರ್ ಮೆಜರ್ಮೆಂಟ್ ಕಮ್ಮಿ ಇರುತ್ತೆ. ಇಲ್ಲಿ ಸರ್ವಮಂಗಳವ್ರೆ, ನೀವು ಮೆಜರ್ಮೆಂಟ್ ತಗೊಳ್ಳಿ, ನಿಮ್ದು ಕಮ್ಮಿ ಬರುತ್ತೆ. ಎಷ್ಟು ಬರುತ್ತೆ ಹೇಳಿ? ಮೈಕ್ ಆಫ್ ಆಗಿದೆ. ಹೌದು, ನಿಮ್ಗೆ ಕಮ್ಮಿ ಬರುತ್ತೆ. ಮೈಕ್ ಆನ್ ಮಾಡ್ಕೊಂಡು ಹೇಳಿ.
ಹದಿನಾಲ್ಕು ಬರುತ್ತೆ.
ಹಾ ನೋಡಿ, ನಿಮ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು?
ಮೂವತ್ತಾರು.
ಮೂವತ್ತಾರು. ಆಲ್ಮೋಸ್ಟ್ ಮೂವತ್ತಾರು ಅಂದ್ರೆ ರೆಡಿ ಒಂಬತ್ತು ಬರುತ್ತೆ ಇವ್ರಿಗೆ. ಈ ಆಲ್ಮೋಸ್ಟ್ ಏನಾಗ ನಮ್ಗೆ ಏನ್ ಅನ್ಸುತ್ತೆ, ನಾವು ಹೊಲಿಬೇಕಾದ್ರೆ ಥಿಂಕಿಂಗು ಮೂವತ್ತಾರು ಅಂದ್ರೆ ಇವ್ರು ದಪ್ಪ ಇದ್ದಾರೆ, ಸೊ ಇವ್ರಿಗೆ ಮೋಸ್ಟ್ಲಿ ಶೋಲ್ಡರ್ ದೊಡ್ಡದಾಗಿರುತ್ತೆ, ನಾವು ಅವಾಗ ಅವ್ರಿಗೆ ಏಳುವರೆ ಹದಿನೈದು ಬಂದಿರುತ್ತೆ, ಏಳುವರೆ ಕೊಟ್ಟು ಮಾಡ್ತೀವಿ ಅಂದ್ರೆ ಅವ್ರಿಗೆ ಲೂಸ್ ಆಗುತ್ತೆ. ಅದಕ್ಕೆ ಹೇಳೋದು, ಈಗ ನಾವು ಬ್ಲೌಸ್ಗಳು ಕೊಟ್ಟಾಗ ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಮಾಡ್ಬೋದು, ಇಲ್ಲ ಅಂತಲ್ಲ. ಹಾಫ್ ಇಂಚಸ್ ಸಣ್ಣ ಲೂಸು ಟೈಟು ಆಗ್ತವೆ, ಬೇಡ ಅಲ್ಲ. ಒಂದು ಕರೆಕ್ಟ್ ಮೆಜರ್ಮೆಂಟ್ ತಗೊಂಡು ನಾವು ಬ್ಲೌಸ್ ಹೊಲ್ ಕೊಟ್ಟಾಗ ಪರ್ಫೆಕ್ಟ್ ಆಗಿ ಬರುತ್ತೆ. ಅದಕ್ಕೆ ನಾನು ಹೇಳೋದು ಭುಜದಿಂದ ಭುಜ ತುಂಬಾ ಇಂಪಾರ್ಟೆಂಟು. ಈ ಅಳತೆನ ಕರೆಕ್ಟಾಗಿ ತಗೋಬೇಕು. ಅರ್ಥ ಆಯ್ತಲ್ಲ? ಕೇಳಿಸ್ತಾ ಇದೆಯಲ್ಲ? ಈ ಮೆಜರ್ಮೆಂಟ್ ನಿಮ್ಮ ನಿಮ್ಮ ಅಳತೆ ನೋಡ್ಕೊಳ್ಳಿ ಎಷ್ಟಿದೆ ಅಂತ ಹೇಳಿ.
ಓಕೆ, ಬೋಟಿಕ್ ಸ್ಟೈಲಲ್ಲಿ ಎಲ್ಲರಿಗೂ ಬೋಟ್ ನೆಕ್ ಡಿಸೈನ್ ಹೇಳ್ಕೊಟ್ಟೆ, ಎಲ್ಲ ಕಲ್ತ್ಕೊಂಡ್ರು. ಅದಾದಮೇಲೆ ನೆಕ್ಸ್ಟ್ ಊಟ ಮಾಡಿಕೊಂಡು ಡ್ರೆಸ್ಸು ಮತ್ತು ಗೌನ್ ಕ್ಲಾಸ್ ಶುರು ಆಯಿತು. ಅದ್ರದ್ದು ವೀಡಿಯೋ ಮಾಡಲಿಲ್ಲ, ಹಾಗಾಗಿ ಇವತ್ತು ಈ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ಕ್ಲಾಸ್ದು ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು? ಓಕೆ, ಏನನ್ನಿಸ್ತು? ಇಷ್ಟ ಆದರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.